ಕಲ್ಲುವಾದ ಗಿರಿಯವನೇ ಸ್ವಾಮಿ, ಚಿನ್ನದ ತೇರಿನವನೇ. ಎಪ್ಪತ್ತೇಳು ಒಡೆಯ ಎಲ್ಲೇ ಮಧ್ಯಾಹ್ನದ ಪ್ರಿಯ, ಆಲರವಿಯ ಮೇಲೆ ಹಾಲಾಡಿದ ಸ್ವಾಮಿ, ಬೆನ್ನೇರಿ ನೆರೆದಾಡುವ ಸ್ವಾಮಿ, ಅಲರವಿಯ ಸ್ವಾಮಿ, ಮೆರೆದಾಡುವ ಸ್ವಾಮಿ, ದೇವಗೆ ಕಾಪಾಡಿದ ಸ್ವಾಮಿ, ದೇವ ಮಾದೇವ ಬಾರು ಸ್ವಾಮಿ, ಮಲೆಯ ದೇವ ಬಾರು. ಅನವರತ ನಿನ್ನ ಲೀಲೆ ಹಾಡುವೆ ದಯವಿರಲಿ ಈ ಬಾಳಲ್ಲಿ ಬಲುವೊಂದು ಬಳಲಿರುವೆನು ತಂದೆ, ಸಿಂಧು ನೀನೇ ಗತಿಯು ಮುಂದೆ. ಬಾಳಲ್ಲಿ ಬಲುವೊಂದು ಬಳಲಿರುವೆನು ತಂದೆ, ದೀನದಯ ಸಿಂಧು ನೀನೇ ಅರಸೆಂದು ಬೇಡುವೆ. ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ, ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ.
ಏಳೇಳು ಮಲೆಯ ನೆರೆದು ನಡುಮಲೆಯಲ್ಲಿ ನೆಲೆಗೊಂಡು, ಏಳೇಳು ಮಲೆಯ ನೆರೆದು ನಡುಮಲೆಯಲ್ಲಿ ನೆಲೆಗೊಂಡು, ನಗು ನಗುತ ಕುಳಿತಿರುವ ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ, ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ.
ದಯವಿಟ್ಟು ಆತ್ಮೀಯ ಕಲಾಭಿಮಾನಿಗಳೇ, ವೇದಿಕೆ ಮುಂಭಾಗದಲ್ಲಿ ತಮಗಾಗಿ ಆಸನಗಳು ಖಾಲಿ ಇರುತ್ತವೆ. ದಯವಿಟ್ಟು ಆಸನಗಳಲ್ಲಿ ತಾವೆಲ್ಲರೂ ಆಸೀನರಾಗಬೇಕಾಗಿ ತಮ್ಮಲ್ಲಿ ವಿನಂತಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ ಬಂಧುಗಳೇ. ಆದ ಕಾರಣ ದಯವಿಟ್ಟು ಎಲ್ಲರೂ ವೇದಿಕೆಯ ಮುಂಭಾಗದಲ್ಲಿ ಬರಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ. ದಯವಿಟ್ಟು ವೇದಿಕೆಯ ಮೇಲೆ ಅನಾವಶ್ಯವಾಗಿ ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೋತೀವಿ. ಎಲ್ಲರೂ ಅತಿಥಿ ದೇವೋಭವ ಅನ್ನತಕ್ಕಂಥ ನಿಟ್ಟಿನಲ್ಲಿ ಬಂದಿರತಕ್ಕಂಥ ಅತಿಥಿಗಳಿಗೆ ನಾವು ಗೌರವ ಕೊಡುವುದು ನಮ್ಮೆಲ್ಲರ ಧರ್ಮ. ಬಂಧುಗಳೇ, ತಾವೆಲ್ಲರೂ ಒಂದು ತ್ಯಾಗ ಮನೋಭಾವವನ್ನು ಮಾಡಿ ದಯವಿಟ್ಟು ಒಂದು ಸ್ವಲ್ಪ ಹಿಂದ್ಗಡೆ ಹೋಗಬೇಕಾಗಿ ತಮ್ಮಲ್ಲಿ ವಿನಂತಿ. ಆತ್ಮೀಯ ಬಂಧುಗಳೇ,
ತಮ್ಮೆಲ್ಲರಿಗೂ ಸಂಗೀತ ಮತ್ತು ಹಾಸ್ಯ ಕಾರ್ಯಕ್ರಮವನ್ನು ನೀಡಲಿಕ್ಕೆ ದೂರದ ಬೆಂಗಳೂರಿಂದ ಅನೇಕ ಕಲಾವಿದರು ಆಗಮಿಸಿದ್ದಾರೆ. ಹಾಗೆ ನೃತ್ಯ ಕೂಡ ಈ ವೇದಿಕೆ ಮೇಲೆ ಇದೆ. ತಾವೆಲ್ಲರೂ ಇದನ್ನೆಲ್ಲ ಆಸ್ವಾದಿಸಬೇಕು ಅಂತ ಕೇಳ್ತಾ, ವೇದಿಕೆ ಮುಂಭಾಗದಲ್ಲಿ ತಮಗೋಸ್ಕರ ಆಸನಗಳಿದೆ, ಎಲ್ಲರೂ ಆಸನಗಳಲ್ಲಿ ವ್ಯವಸ್ಥಿತವಾಗಿ ಕೂತ್ಕೊಳ್ಬೇಕಂತ ಕೇಳ್ಕೊತಾ ಇದ್ದೇವೆ.
ದಯವಿಟ್ಟು ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಅತಿಥಿಗ ಮಾನ್ಯರನ್ನ ಬಿಟ್ಟು ಉಳಿದವರೆಲ್ಲರೂ ವೇದಿಕೆಯಿಂದ ಕೆಳಗಡೆ ಇರಬೇಕು. ಸನ್ಮಾನ ಮಾಡ್ತಕ್ಕಂಥವ್ರ ಹೆಸರನ್ನ ಯಾರು ಕೂಗ್ತೀವೋ ಅವ್ರ ವೇದಿಕೆ ಮೇಲೆ ಬರಬೇಕು. ದಯವಿಟ್ಟು ತಮ್ಮಲ್ಲಿ ವಿಜ್ಞಾಪನೆ. ಮಳೆ ಬರ್ತಾ ಇದೆ, ನೆಲ ತಂಪಾಗಿದೆ, ವೇದಿಕೆಗೆ ಭಾರ ಆಗುತ್ತೆ. ಕೈ ಮುಗಿದು ಕೇಳ್ಕೊತೀನಿ, ವೇದಿಕೆ ಮೇಲೆ ಎಕ್ಸ್ಟ್ರಾ ಇರೋರೆಲ್ಲರೂ ಕೆಳಗಡೆ ಹೋಗಿ ಯಾರನ್ನ ನಾವು ಸನ್ಮಾನ ಕರಿತೀವೋ ಅವ್ರು ಮಾತ್ರ ವೇದಿಕೆ ಮೇಲೆ ಬರ್ಬೇಕಂತ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಇಲ್ಲಿ ಯಾರು ನಿಲ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಾಗಿ ಹೇಳ್ತಿದ್ವಿ ಅಂದ್ರೆ ಮಳೆ ಬರೋದ್ರಿಂದ ನೆಲ ಕೆಳಗಡೆ ಮೆದುವಾಗಿದೆ. ನಾವ್ ಯಾರನ್ನ ಅತಿಥಿಗಳನ್ನ ಮಾತ್ರ ವೇದಿಕೆಯಲ್ಲಿ ಕರೆದಿದ್ವಿ ಅವ್ರು ಮಾತ್ರ ಮೇಲಿರ್ಬೇಕು, ಉಳಿದವರೆಲ್ಲ ಕೆಳಗಡೆ ಇರಿ. ಅವ್ರ ಹೆಸರನ್ನ ಕೂಗ್ತೀವಲ್ಲ ಅವ್ರ ಮೆಟ್ಟಿಲ್ ಮೂಲಕ ಬಂದು ಸನ್ಮಾನ ಮಾಡ್ಬೇಕು ಅಂತ ತಮ್ಮಲ್ಲಿ ದಯವಿಟ್ಟು ಕೈ ಮುಗಿದು ಕೇಳ್ಕೊತಾ ಇದೀವಿ. ವೇದಿಕೆ ಮೇಲೆ ಹಂಗೆ ನಿಂತಿರೋರು ದಯವಿಟ್ಟು ಕೆಳಗಡೆ ಬನ್ನಿ, ಆ ಕಡೆ ಬನ್ನಿ, ಅಲ್ಲಿ ಕಡೆ ಮೆಟ್ಲಿದೆ, ಈ ಕಡೆ ಬನ್ನಿ ಮೆಟ್ಲಿದೆ. ದಯವಿಟ್ಟು ಇದನ್ನ ಮತ್ತೆ ಮತ್ತೆ ಹೇಳ್ತಾ ಇದ್ರೆ ಬರೀ ಟೈಮ್ ಹೋಗುತ್ತೆ. ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಫ್ರೀ ಇರೋರೆಲ್ಲರೂ ಕೆಳಗಡೆ ಇಳೀರಿ.
ಅತಿಥಿ ದೇವೋಭವ ಅಂತ ಹೇಳ್ತೀವಿ. ಅತಿಥಿಗಳು ಮಾತ್ರ ವೇದಿಕೆ ಮೇಲೆ ಉಪಸ್ಥಿತರಲ್ಲಿ. ತಾವೆಲ್ಲರೂ ಕಾರ್ಯಕರ್ತರು ತಮ್ಮ ಎಲ್ಲ ಸ್ನೇಹ ಬಳಗ ಇದ್ದೀರಿ. ಕಾರ್ಯಕ್ರಮ ಶಿಸ್ತುಬದ್ಧವಾಗಿ ನಡಿಬೇಕಂದ್ರೆ ಒಂದಿಷ್ಟು ತಾವು ಕೂಡ ಸಹಕರಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ಬಹಳ ವಿಶೇಷವಾಗಿ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಇವತ್ತು ಈ ವೇ ಭವ್ಯವಾದ ವೇದಿಕೆ ಮೇಲೆ ಅನೇಕ ಕಲಾವಿದರು ಆಗಮಿಸಿದ್ದಾರೆ. ನಿಮ್ಮೆಲ್ಲರ ನೆಚ್ಚಿನ ಹನುಮಂತು ಬರ್ತಾ ಇದ್ದಾನೆ. ಹಾಗೆ ಕಾಮಿಡಿ ಕಿಲಾಡಿಯಿಂದ ವಾಣಿಯವರು, ಅಪ್ಪಣ್ಣವರು ಆಗಮಿಸ್ತಾ ಇದ್ದಾರೆ. ನಮ್ಮ ಮಹಾಲಿಂಗಪುರದ ಹೆಮ್ಮೆಯ ಹಾಸ್ಯ ಕಲಾವಿದ ದಾನಪ್ಪ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಬಹಳ ಅವರು ಎಷ್ಟೊಂದು ಕಲಾವಿದರನ್ನ ಕೂಡಿಸಿ ನಮ್ಮ ಶ್ರೀಶೈಲ್ ಅವರ ಮಾರ್ಗದರ್ಶನದಲ್ಲಿ ಬಹಳ ವಿಶೇಷವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದು ತಾಯಿಯ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ದಾರೆ ಪರಮ ಪೂಜ್ಯರು ಇರುವರು. ಪೂಜ್ಯರು ಪೂಜ್ಯರಿಗೆ ಮತ್ತು ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯರನ್ನ, ಆಗಮಿಸಿರುವಂತ ಎಲ್ಲ ಭಕ್ತ ಸಮೂಹನ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ಕೊಳ್ಬೇಕು ಅಂತ ಕೇಳ್ಕೊತಾ ಇದ್ದೇವೆ. ಶಿಕ್ಷಕರಾಗಿರುವಂತ ಸಂಗನ್ ಕಟ್ಟಿಕರ್ ಸರ್ ಅವರು ಸ್ವಾಗತ ಪರ ನುಡಿಗಳನ್ನ ಆಡ್ಬೇಕಂತ ಕೇಳ್ಕೊತಾ ಇದ್ದೇವೆ. ಇಲ್ಲಿ.
ಪ್ರಥಮದಲ್ಲಿ ಗ್ರಾಮದ ಆರಾಧ್ಯ ದೈವನಾಗಿರ್ತಕ್ಕಂಥ ಶ್ರೀ ಮಲ್ಲಮ್ಮ ದೇವಿಯ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಸಿರ್ಸೈಲನ್ನ ಎಚ್ ಭಜಂತ್ರಿ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವ ಸಂಗೀತ ರಸಮಂಜರಿ ಕಾರ್ಯಕ್ರಮದ ಈ ಒಂದು ಭವ್ಯ ವೇದಿಕೆ ಮೇಲೆ ಆಸನರಾಗಿರ್ತಕ್ಕಂಥ ಗಣ್ಯಾತಿ ಗಣ್ಯಮಾನ್ಯರಿಗೆ ಆತ್ಮೀಯ ಬಂಧುಗಳೇ, ಸ್ವಾಗತದೊಂದಿಗೆ ಮಾಲಾರ್ಪಣೆ. ಗಿಡದಲ್ಲಿ ಹೂ ಅರಳುವುದು ಪ್ರಕೃತಿ, ಅರಳಿದ ಹೂಗಳನ್ನು ಕಿತ್ತೆಸೆಯುವುದು ವಿಕೃತಿ, ಕಿತ್ತೆಸೆದ ಹೂಗಳನ್ನು ಜೋಡಿಸಿ ಮಾಲೆಯನ್ನಾಗಿ ಮಾಡುವುದು ಭಾರತೀಯ ಸಂಸ್ಕೃತಿ. ಬಳ್ಳಿಯ ಒಡಲಲ್ಲಿ ಮಗಳೊಡೆದ ಹೊರಬಂದ ಮಗ್ಗು ಸೂರ್ಯರಶ್ಮಿಗೆ ಅರಳಿ ಹೂವಾಗಿ ದಾರದ ಸಂಘವನ್ನು ಬಯಸಿ ಹಾರವಾಯಿತು, ಆ ಹಾರ ಗಣ್ಯಾತಿ ಗಣ್ಯರಿಗೆ ಸತ್ಕಾರದ ಮಾಲೆಯಾಯಿತು ಎಂಬಂತೆ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಈ ಸಮಾರಂಭದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಪೂಜ್ಯ ಶ್ರೀ ಚಕ್ರವರ್ತಿ ಅನ್ನದಾಸೇ ಅನ್ನದಾಸನೇಶ್ವರರು ಶ್ರೀ ಬಸವಗೋಪಾಲ ನೀಲಮಾಣಿಕ್ಯ ಮಠ ಬಂಡಿಗನ ಮಠ ಇವರಿಗೆ ಸನ್ಮಾನ್ಯ ಶ್ರೀ ಸಿರ್ಸೈಲನ ಭಜಂತ್ರಿ ಹಾಗೂ ಅವರ ಕುಟುಂಬ ವರ್ಗದವರಿಂದ ಸತ್ಕಾರ. ಬಂಧುಗಳೇ, ಸಿರ್ಸೈಲನ ಅಪ್ಪ ಅವ್ರಿಗೆ ಸತ್ಕಾರ.
ಇನ್ನುಳಿದ ಎಲ್ಲ ಅತಿಥಿ ಗಣ್ಯ ಯುವಕ ಮಾನ್ಯರು ಕೆಳಗಡೆ ಇರಬೇಕಾಗಿ ವಿನಂತಿ ತಮ್ಮಲ್ಲಿ. ಅತಿಥಿಗಳನ್ನು ಬಿಟ್ಟು ದಯವಿಟ್ಟು ಇನ್ನುಳಿದವರು. ಈಗ ಪೂಜ್ಯ ಶ್ರೀ ಚಕ್ರವರ್ತಿ ಅನ್ನದಾನೇಶ್ವರರು ಶ್ರೀ ಬಸವಗೋಪಾಲ ನೀಲಮಾನ್ಯಕ್ಕೆ ಮಠ ಬಂಡಿಗೆ ಮಣ್ಣು ಬಂಡಿಗಣಿ ಮಠ ಇವರಿಗೆ ಈಗ ಸತ್ಕಾರ.
ಪೂಜ್ಯರಿಗೆ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಂತ ಶ್ರೀಶೈಲ್ ಭಜಂತ್ರಿ ಅವರಿಂದ ಪೂಜ್ಯರಿಗೆ ಗೌರವ ಸನ್ಮಾನವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ದಯವಿಟ್ಟು ತಾವು ಪಾದರಕ್ಷೆನ ಅಲ್ಲೇ ಬಿಟ್ಟು ಪೂಜ್ಯರಿಗೆ ಗೌರವಿಸ್ಬೇಕಂತ ಕೇಳ್ಕೊತಾ ಇದ್ದೇವೆ. ನಮ್ಮ ಭಾಗದ ನಡೆದಾಡುವ ದೇವರು ಅನ್ನದಾನೇಶ್ವರ ಪೂಜ್ಯರು. ಇವತ್ತು ಅನ್ನದಾನೇಶ್ವರ ಅಂತಾನೆ ನಾವು ಎಲ್ಲಿ ತಿರುಪತಿ ಇರ್ಲಿ, ಶ್ರೀಶೈಲ ಇರ್ಲಿ, ಪಾದಯಾತ್ರೆ ಇರ್ಲಿ, ಮಹಾರಾಷ್ಟ್ರ ಇರ್ಲಿ, ಆಂಧ್ರ ಇರ್ಲಿ, ಎಲ್ಲ ಕಡೆಗೂ ಅನ್ನದಾನವನ್ನ ಮಾಡ್ತಾ ಇರುವಂತ ನಮ್ಮ ಪೂಜ್ಯರಿಗೆ ಪೂಜ್ಯ ಶ್ರೀ ಚಕ್ರವರ್ತಿ ಅನ್ನದಾನೇಶ್ವರಿ ಅಪ್ಪಾಜಿ ಅವರಿಗೆ ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಭಕ್ತಿಯ ಚಪ್ಪಾಳೆ ಮುಖೇನ ಗೌರವಪೂರ್ವಕ ಮಾಲಾರ್ಪಣೆ ಹಾಗೂ ಸನ್ಮಾನವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ.
ಹಲೋ ಬಸವೇಶ್ವರ ತಾಯಿ ಮಾತಾ ಕಿ, ಕೊಲ್ಲಾಪುರ ಮಹಾಲಕ್ಷ್ಮಿ ಮಾತಾ ಕಿ.
ಧನ್ಯವಾದಗಳು ಪೂಜ್ಯರಿಗೆ, ಧನ್ಯವಾದಗಳನ್ನು ತಿಳಿಸ್ತಾ
ಅದೇ ರೀತಿಯಾಗಿ ಈ ಸಮಾರಂಭದ ಇನ್ನೋರ್ವ ದಿವ್ಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥ ಪೂಜ್ಯ ಶ್ರೀ ರೇವಣ ಸಿದ್ದಯ್ಯ ಮಠದ ಬೇತಾಳ ಸ್ವಾಮಿ ಮಠ ನವದುರ್ಗೇಶ್ವರಿ ಮಠ ಸಾಕಿನ್ ಹೊನ್ಯಾಳ ಬೆಳಗಾವಿ ಇವರಿಗೂ ಕೂಡ ಈ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಇವರಿಗೆ ಸನ್ಮಾನ್ಯ ಶ್ರೀ ಸಿರ್ಸೈಲನ ಭಜಂತ್ರಿ ಹಾಗೂ ಅವರ ಕುಟುಂಬ ವರ್ಗದವರಿಂದ ಸತ್ಕಾರ.
ಇನ್ನೋರ್ವ ಪೂಜ್ಯರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತ ಪೂಜ್ಯ ಶ್ರೀ ರೇವಣ್ ಸಿದ್ದಯ್ಯ ಮಠದ ಪೂಜ್ಯರು ಆಗಮಿಸಿದವರನ್ನು ಕೂಡ ಭಕ್ತಿಪೂರ್ವಕವಾಗಿ ಸ್ವಾಗತಿಸ್ಕೊಳ್ತಾ ಅವರಿಗೂ ಗೌರವ ಸಮರ್ಪಣೆಯನ್ನ ಸಲ್ಲಿಸಬೇಕು ಅಂತ ಶ್ರೀಶೈಲ್ ಅವರಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೇವೆ. ಜೊತೆಗೆ ತಮ್ಮ ಚಪ್ಪಾಳೆ ಕೂಡ ಇರಲಿ.
ಅದೇ ರೀ ಅದೇ ರೀತಿಯಾಗಿ ಈ ನಮ್ಮ ಒಂದು ಅದ್ದೂರಿ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕರು, ನಮ್ಮೆಲ್ಲರ ಆಶಾಕಿರಣ, ಅರಬಾವಿ ಕ್ಷೇತ್ರದ ಜನಪ್ರಿಯ ಶಾಸಕರು, ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು ಹಾಗೂ ಮಾಜಿ ಕೆ ಎಂ ಎಫ್ ಅಧ್ಯಕ್ಷರು ಹಾಗೂ ಬಡವರ ಬಂಧುಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಾಲಚಂದ್ರಣ್ಣ ಜಾರಕಿಹೊಳಿ ಅವರು ಕೂಡ ಈ ಸಮಾರಂಭಕ್ಕೆ ಬರಬೇಕಾಗಿತ್ತು ಬಂಧುಗಳೇ. ಅವರ ಪರವಾಗಿ ಅವರ ಆಪ್ತ ಸಹಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಯಕ್ಷಂಬಿ ಅವರು ಕೂಡ ಈ ಸಮಾರಂಭಕ್ಕೆ ಆಗಮಿಸಿದ್ದಾರೆ ಬಂಧುಗಳೇ. ಅವರಿಗೂ ಕೂಡ ಈ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಇವರಿಗೆ ಮಲ್ಲನಗೌಡ ಪಾಟೀಲ್ ಹಾಗೂ ಸಿ ಎಲ್ ನಾಯಕರಿವರಿಂದ ಮಾಲಾರ್ಪಣೆ ಸತ್ಕಾರ.
ನಮ್ಮ ಭಾಗದಲ್ಲಿ ಇವತ್ತು ಬಾಲಚಂದ್ರನ ಜಾರಕಿಹೊಳಿ ಅಂದ್ರೆ ಎಲ್ಲರ ಹೃದಯದಲ್ಲಿ ಸಾಹುಕಾರರಾಗಿ ಮೆರೆದಿರುವಂತ ಸನ್ಮಾನ ಶ್ರೀ ಬಾಲಚಂದ್ರನ ಜಾರಕಿಹೊಳಿ ಅವರ ಆಪ್ತರಾಗಿರುವಂತ ಎಕ್ಸ್ ಎಂ ಬಿ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನ ಬಯಸ್ತಾ
ಅದೇ ರೀತಿಯಾಗಿ ಈ ಸಮಾರಂಭದ ಇನ್ನೋರ್ವ ಗೌರವಾನ್ವಿತ ಅತಿಥಿಗಳು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಆಗಿರ್ತಕ್ಕಂಥ ಆತ್ಮೀಯರಾದ ಸನ್ಮಾನ್ಯ ಶ್ರೀ ಗೋವಿಂದಣ್ಣ ಕೊಪ್ಪದ್ರವರನ್ನು ಕೂಡ ಈ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸ್ ಬಯಸುತ್ತೇನೆ. ಇವರಿಗೆ ಬಿ ಎಚ್ ಪಾಟೀಲ್ ಹಾಗೂ ರೇವಣ್ಣ ಹಂಡಿಬಾಗ್ ಅವರಿಂದ ಸತ್ಕಾರ. ದಯವಿಟ್ಟು ಆತ್ಮೀಯ ಬಂಧುಗಳೇ, ಕಲಾ ಅಭಿಮಾನಿಗಳೇ, ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡಿಕೊಳ್ಳುತ್ತೇವೆ. ವೇದಿಕೆ ಮುಂಭಾಗದಲ್ಲಿ ಬಂದು ತಾವೆಲ್ಲರೂ ಆಸೀನರಾಗಬೇಕಾಗಿ ವಿನಂತಿ.
ಸರ್, ಅವರೆಲ್ಲ ಹನುಮಂತ ಬರನ ಬರ್ತಾರಂತ್ರಿ. ಹೌದು, ಅವಾಗಲೇ ಹೇಳಿದ್ರು ಸರ್. ಅದಕ್ಕೆ
ಓಕೆ. ಅದೇ ರೀತಿಯಾಗಿ ಈ ಸಮಾರಂಭದ ಇನ್ನೋರ್ವ ಗೌರವಾನ್ವಿತ ಅತಿಥಿಗಳಾಗಿರ್ತಕ್ಕಂಥ ಮಾಜಿ ಎ ಪಿ ಎಂ ಸಿಯ ಉಪಾಧ್ಯಕ್ಷರು, ಅವರಾದಿ ಗ್ರಾಮದ ಪ್ರಭಾವಿ ರಾಜಕಾರಣಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಂ ಎಂ ಪಾಟೀಲ್ ಅವರನ್ನು ಕೂಡ ಈ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅವರಿಗೆ ಶೇಖರ್ ದುರ್ಗಣ್ಣವರ್ ಹಾಗೂ ಕುಕಡಿ ಅವರಿಂದ ಸತ್ಕಾರ. ಅದೇ ರೀತಿಯಾಗಿ ಈ ಸಮಾರಂಭದ ಗೌರವಾನ್ವಿತ ಅತಿಥಿಗಳಾಗಿರ್ತಕ್ಕಂಥ ಮಾಜಿ ಎ ಪಿ ಎಂ ಎಂ ಸಿಯ ಸದಸ್ಯರು, ಮಹಾಲಿಂಗಪುರದ ಪಂಚಮಸಾಲಿ ಅಧ್ಯಕ್ಷರು, ಬಾಗಲಕೋಟೆ ಜಿಲ್ಲಾ ದರ್ಯಪ್ಪಣ್ಣ ಸಾಂಗ್ಲಿಕರ್ ಅವರನ್ನು ಕೂಡ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಹಳೆಯರಗುದ್ರಿ ಗ್ರಾಮದ ಹಿರಿಯರು ಆಗಿರ್ತಕ್ಕಂಥ ರಾಜು ದೇಶಪಾಂಡೆ ಅವರನ್ನು ಕೂಡ ಈ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಅದೇ ರೀತಿಯಾಗಿ ಅದೇ ರೀತಿಯಾಗಿ ಬೆಳಗಿಲಿ ಗ್ರಾಮದ ಯುವ ಮುಖಂಡರಾಗಿರ್ತಕ್ಕಂಥ ಸಿದ್ದು ಅಣ್ಣ ಪಾಟೀಲ್ ಅವರನ್ನು ಕೂಡ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಹಳೆಯರಗುದ್ರಿ ಗ್ರಾಮದ ಮಲ್ಲಪ್ಪಣ್ಣ ರಂಜನಿಗೆ ಅವರನ್ನು ಕೂಡ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಅವರಾದಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಯುವ ಧುರೀಣರಾಗಿರ್ತಕ್ಕಂಥ ಹನುಮಂತ ಚನಾಳ್ರವರನ್ನು ಕೂಡ ಈ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಬೆಳಗಲಿ ಗ್ರಾಮದ ಯುವ ಮುಖಂಡರು ಪ್ರಭಾವಿ ರಾಜಕಾರಣಿಯಾಗಿರ್ತಕ್ಕಂಥ ಹನುಮಂತಣ್ಣ ಕೊಣ್ಣೂರವರನ್ನು ಕೂಡ ಈ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಮಾರಾಪುರ ಗ್ರಾಮದ ಮಾದೇವಣ್ಣ ಮಾರಾಪುರ್ ಇವರನ್ನು ಕೂಡ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅಲ್ರಿ ಇಲ್ಲಿ ಐತ್ಗಪ್ರಿ. ಅದೇ ರೀತಿಯಾಗಿ ನಮ್ಮ ಮೂಡಲಗಿ ಗ್ರಾಮದ ಯುವ ಧುರೀಣರು ಯುವಕರ ಕಣ್ಮಣಿ ಆಗಿರ್ತಕ್ಕಂಥ ಮರಿಯಪ್ಪಣ್ಣ ಮರಿಯಪ್ಪಗಳವರನ್ನು ಕೂಡ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ ಬಂಧುಗಳೇ. ಅದೇ ರೀತಿಯಾಗಿ ನಾಗನೂರು ಗ್ರಾಮದ ಹೈಸ್ಕೂಲಿನ ಮುಖ್ಯೋಪಾಧ್ಯಾಯರು ಹಾಗೂ ಹೊಸಯರ್ಗುದ್ದಿ ಗ್ರಾಮದ ಮುಖಂಡರಾಗಿರ್ತಕ್ಕಂಥ ಸಿದ್ದರಾಮ್ ಚಿಪ್ಪಲಕಟ್ಟಿ ಸರ್ ಅವರನ್ನು ಕೂಡ ಈ ಸಮಾರಂಭದ ಪರವಾಗಿ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ ಬಂಧುಗಳೇ. ಈ ಸಮಾರಂಭಕ್ಕೆ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಈ ಭಾಗದ ಮುಖಂಡರು, ಬೆಳಗಾವಿ ಜಿಲ್ಲಾ ಬಿಜೆಪಿಯ ಗ್ರಾಮೀಣ ಅಧ್ಯಕ್ಷರು ಹಾಗೂ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಸುಭಾಷ್ ಗೌಡ ಪಾಟೀಲ್ ಅವರನ್ನು ಕೂಡ ಈ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಹಳೇರುದ್ರಿ ಗ್ರಾಮದ ಮುಖಂಡರು ಹಿರಿಯರಾಗಿರ್ತಕ್ಕಂಥ ಕೆ ಪಿ ರಂಜನಿಗೆ ಅವರನ್ನು ಕೂಡ ಈ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಹ್ಮ್ ಅದರ ಜೊತೆಗೆ ತಾವೆಲ್ಲರೂ ಮಾಲಾರ್ಪಣೆ ಮಾಡಬೇಕು. ವೇಳೆ ಅಭಾವ ಇದ್ದ ಕಾರಣ ದಯವಿಟ್ಟು ಎಲ್ಲರೂ ಕ್ಷಮಿಸಿರಿ. ಅದೇ ರೀತಿಯಾಗಿ
ವೇದಿಕೆ ಮೇಲಿರುವ ಎಲ್ಲ ಗಣ್ಯರನ್ನ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ಕೊಳ್ತಾ ಇದ್ದಾರೆ.
ಅದೇ ರೀತಿಯಾಗಿ ಅವರಾದಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಯುವ ಧುರೀಣರಾಗಿರ್ತಕ್ಕಂಥ ಹನುಮಂತಣ್ಣ ಪೂಜಾರಿ ಅವರನ್ನು ಕೂಡ ಈ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಮಾನೋಮಿ ಗ್ರಾಮದ ಯುವ ಧುರೀಣರು, ಯಾದವಾಡ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಚಲನಚಿತ್ರ ನಿರ್ಮಾಪಕರು ಆಗಿರ್ತಕ್ಕಂಥ ಬಸವರಾಜ್ ಭೂತಾಳಿ ಅವರನ್ನು ಕೂಡ ಈ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ.
ಅದೇ ರೀತಿಯಾಗಿ ಯಾದವಾಡ ಗ್ರಾಮದ ಯುವ ಧುರೀಣರು ಉದ್ದಿಮೆದಾರರಾಗಿರ್ತಕ್ಕಂಥ ಮಲ್ಲಪ್ಪಣ್ಣ ಚೆಕ್ಕಣ್ಣವರವರನ್ನು ಕೂಡ ಈ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಯಾದವಾಡ ಗ್ರಾಮದ ಯುವ ಧುರೀಣರು ಹಾಲು ಮತ ಸಮಾಜದ ಸಂಘಟಕರಾಗಿರ್ತಕ್ಕಂಥ ಈರಣ್ಣ ಮೋಡಿ ಅವರನ್ನು ಕೂಡ ಈ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಹಳೆಯ ಗ್ರಾಮದ ಯುವ ಮುಖಂಡರಾಗಿರ್ತಕ್ಕಂಥ ಯಂಕಣ್ಣ ತೆಗ್ಗಿ ಅವರನ್ನು ಕೂಡ ಈ ಸಮಾರಂಭದ ಪರವಾಗಿ ಸ್ವಾಗತಿಸುತ್ತೇನೆ, ಅವರಿಗೆ ಸತ್ಕಾರ. ಅದೇ ರೀತಿಯಾಗಿ ಹಳೆಯ ಗ್ರಾಮದ ವಿಠ್ಠಲ ತೋರ್ಗರ್ ತೋರ್ಗಲ್ ಅವರನ್ನು ಕೂಡ ಈ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಯರಗುದ್ರಿ ಗ್ರಾಮದ ಮುಖಂಡರಾಗಿರ್ತಕ್ಕಂಥ ಲಕ್ಷ್ಮಣ್ ಹಂಡಿಬಾಗ್ ಅವರನ್ನು ಕೂಡ ಈ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಮುಖ್ಯ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಸುರೇಶ್ ಅವರಾದಿ ಅವರನ್ನು ಕೂಡ ಈ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಹಳೆಯ ರುದ್ರ ಗ್ರಾಮದ ಪ್ರಗತಿಪರ ರೈತರಾಗಿರ್ತಕ್ಕಂಥ ಭೀಮಣ್ಣ ಚನಾಳ್ ಅವರನ್ನು ಕೂಡ ಈ ಸಮಾರಂಭದ ಪರವಾಗಿ ತುಂಬು ಹೃದಯದಂಥ ಸ್ವಾಗತಿಸುತ್ತೇನೆ, ಅವರಿಗೆ ಸತ್ಕಾರ.
ಅದೇ ರೀತಿಯಾಗಿ ಕಾಮನಕಟ್ಟಿ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಗುಲಗೊಂಜಿಕೊಪ್ಪ ಗ್ರಾಮದ ಯುವ ಧುರೀಣರಾಗಿರ್ತಕ್ಕಂಥ ಸದಾಶಿವ ದುರ್ಗಣ್ಣವರವರನ್ನು ಕೂಡ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಹಳೆಯ ರುದ್ರ ಗ್ರಾಮದ ಮುಖಂಡರಾಗಿರ್ತಕ್ಕಂಥ ಸೋಮಪ್ಪ ತೆಗ್ಗಿಯವರನ್ನು ಕೂಡ ಈ ಸಮಾರಂಭದ ಪರವಾಗಿ ತುಂಬು ಹೃದಯದಿಂದ ಸ್ವಾಗತಿಸುತ್ತೇನೆ. ಅವರಿಗೂ ಕೂಡ ಸತ್ಕಾರ. ಅದೇ ರೀತಿಯಾಗಿ ಹೊಸಯರಗುದ್ರಿ ಗ್ರಾಮದ ಯುವ ಧುರೀಣರಾಗಿರ್ತಕ್ಕಂಥ ಯಂಕಣ್ಣ ನಾಡಗೌಡ್ರವರನ್ನು ಕೂಡ ಈ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಅವರಾದಿ ಗ್ರಾಮದ ಯುವ ಧುರೀಣರಾಗಿರ್ತಕ್ಕಂಥ ಚನ್ನಪ್ಪ ಜಕ್ಕಣ್ಣವರನ್ನು ಕೂಡ ಈ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಹಳೆಯ ಗ್ರಾಮದ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ರಂಗಪ್ಪನ ತೆಗ್ಗಿ ಅವರನ್ನು ಕೂಡ ಈ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಇಲ್ಲಿ ಅವರ ನಂದಗಾಂವ್ ಗ್ರಾಮದ ಯುವ ಧುರೀಣರಾಗಿರ್ತಕ್ಕಂಥ ಬೀರಪ್ಪ ನಂದಗಾಂವ್ ಅವರನ್ನು ಕೂಡ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಮಿರ್ಜಿ ಗ್ರಾಮದ ಮುಖಂಡರಾಗಿರ್ತಕ್ಕಂಥ ಮಾನಿಂಗಪ್ಪನ ತಟ್ಟಿ ತಟ್ಟಿಮನಿಯವರನ್ನು ಕೂಡ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಬಂಧುಗಳೇ, ಅವರಿಗೆ ಸತ್ಕಾರ. ಅದೇ ರೀತಿಯಾಗಿ ನಮ್ಮ ಅವರಾದಿ ಗ್ರಾಮದ ಯುವ ಮುಖಂಡರು, ಮೂಡಲಗಿ ತಾಲೂಕಿನ ಪಂಚಮಸಾಲಿಯ ಕಾರ್ಯದರ್ಶಿಗಳು ಹಾಗೂ ಜೆ ಡಿ ಎಸ್ನ ಪ್ರಭಾವಿ ರಾಜಕಾರಣಿಗಳಾಗಿರ್ತಕ್ಕಂಥ ಪ್ರಕಾಶ್ ಕಾಳಶೆಟ್ಟಿ ಅವರನ್ನು ಕೂಡ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅವರಿಗೆ ಸತ್ಕಾರ. ಅದೇ ರೀತಿಯಾಗಿ ಅವರಾದಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಆತ್ಮೀಯರಾಗಿರ್ತಕ್ಕಂಥ ಎಚ್ ಎಸ್ ಪಾಟೀಲ್ ಅವರನ್ನು ಕೂಡ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ.
ಅದೇ ರೀತಿಯಾಗಿ ಅವರಾದಿ ಗ್ರಾಮದ ಮುಖಂಡರಾಗಿರ್ತಕ್ಕಂಥ ಮುತ್ತಪ್ಪ ಡೊಂಬರ್ ಅವರನ್ನು ಕೂಡ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಹಂದಿಗುಂದ ಗ್ರಾಮದ ಸಿದ್ದಗೌಡ ಪಾಟೀಲ್ ಅವರನ್ನು ಕೂಡ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಹಳೆಯರುದ್ರಿ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಯಲ್ಲಪ್ಪ ಚೌರಡ್ಡಿ ಅವರನ್ನು ಕೂಡ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ಶ್ರೀಕಾಂತ್ ಚೌರಡ್ಡಿ ಅವರನ್ನು ಕೂಡ ಈ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಯುವ ಧುರೀಣರಾಗಿರ್ತಕ್ಕಂಥ ಉಪ್ಪಿನ ರಾವುತ್ ಅವರನ್ನು ಕೂಡ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಅವರಾದಿ ಗ್ರಾಮದ ಯುವ ಧುರೀಣರಾಗಿರ್ತಕ್ಕಂಥ ಸಾವಳಿಗಪ್ಪ ತಳವಾರ್ ಅವರನ್ನು ಕೂಡ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ.
ದಿವ್ಯ ಸಾನ್ನಿಧ್ಯವನ್ನು ವಹಿಸತಕ್ಕಂಥ ಪೂಜ್ಯ ಶ್ರೀ ಚಕ್ರವರ್ತಿ ಅನ್ನದಾನೇಶ್ವರರು ಶ್ರೀ ಬಸವಗೋಪಾಲ ನೀಲಮಾಣಿಕ ಮಠ ಬಂಡಿಗಿನ ಮಠ ಇವರಿಗೆ ಅವರಾದಿ ಗ್ರಾಮಸ್ಥರಿಂದ ಒಂದು ಸನ್ಮಾನ ಸಮಾರಂಭ. ಮತ್ತೆ ಬೇರೆ ಯಾವ್ದಾರ ಗ್ರಾಮಸ್ಥರು ಮಾಡೋರು ಇದ್ರಂದ್ರೆ ಸ್ವಲ್ಪ ವೇದಿಕೆ ಮುಂಭಾಗದಾಗ ಬಂದ್ಬಿಡ್ರಿ. ಮಳೆಯ ಒಂದು ಸ್ವಲ್ಪ ವಾತಾವರಣ ಐತಿ, ದಯಮಾಡಿ ಎಲ್ಲರೂ ಬೇರೆ ಯಾವುದೇ ಊರಿನವರು ಅಜ್ಜರಿಗೆ ಒಂದು ಸನ್ಮಾನ ಮಾಡೋರು ಇದ್ರಂದ್ರೆ ವೇದಿಕೆ ಮುಂಭಾಗದಲ್ಲಿ ಬಂದ್ಬಿಡ್ರಿ.
ಬಲದಿಂದ ಅಜ್ಞಾನದ ಕೇಡು ಸಂತನೆಂದರೆ ಯಾರು?
ಜೋರಾಗಿ ಚಪ್ಪಾಳೆಯ ಮೂಲಕ ನಿಮ್ಮ ಒಂದು
ದಿವ್ಯತೆಯ ಅರಿತವನು, ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು, ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು. ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು. ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ, ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ.
ಅದೇ ರೀತಿಯಾಗಿ ಅದೇ ರೀತಿ ಅದೇ ರೀತಿಯಾಗಿ ತಿಮ್ಮಾಪುರ ಗ್ರಾಮದ ಯುವ ಧುರೀಣರು ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ಎಚ್ ಪಾಟೀಲ್ರವರನ್ನು ಕೂಡ ಈ ಸಮಾರಂಭದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಇವರಿಗೆ ಸತ್ಕಾರ. ಅದೇ ರೀತಿಯಾಗಿ ತಿಮ್ಮಾಪುರ ಗ್ರಾಮದ ಯುವ ಧುರೀಣರಾಗಿರ್ತಕ್ಕಂಥ ಮಾಜಿ ಗ್ರಾಮ.